ಬೆಂಗಳೂರನ್ನ 5 ಭಾಗ ಮಾಡಲು ಸರ್ಕಾರ ಸಜ್ಜಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರನ್ನ 5 ಭಾಗ ಮಾಡೋದಕ್ಕೆ ಸರ್ಕಾರ ರೆಡಿಯಾಗಿದೆ. ಬೆಂಗಳೂರು ವಿಭಜನೆ ವಿಧೇಯಕಕ್ಕೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಸಿಕ್ಕಿದೆ. ಬೆಂಗಳೂರನ್ನ 5 ವಿಭಾಗಗಳಾಗಿ ಮಾಡುವಂತಹ ವಿಧೇಯಕ ಇದು. The Greater Bengaluru Governance Bill 2024 GBA ಅಡಿ ವಿವಿಧ ಹಂತದಲ್ಲಿ ಅಧಿಕಾರ ವಿಕೇಂದ್ರೀಕರಣವಾಗಲಿದೆ. ಜಿಬಿಎ ಅಡಿ ಸಿಟಿ ಕಾರ್ಪೊರೇಷನ್ಗಳು ಬರಲಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಿಎಂ ಅವರ ಅಧ್ಯಕ್ಷತೆ ಇರುತ್ತೆ. ಇನ್ನು ವಿಧಾನಸಭೆಯಲ್ಲಿ ಈ ವಿಧೇಯಕ ಮಂಡನೆಯಾಗಲಿದೆ. ಆ ಮೂಲಕ ಬೆಂಗಳೂರನ್ನ 5 ಭಾಗಗಳನ್ನಾಗಿ ವಿಂಗಡಿಸೋದಕ್ಕೆ, ವಿಭಜಿಸೋದಕ್ಕೆ ರಾಜ್ಯ ಸರ್ಕಾರ ಸಜ್ಜಾಗಿದೆ. ಸಚಿವ ಸಂಪುಟದಲ್ಲೂ ಕೂಡ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹಾಗಿದ್ರೆ ಗ್ರೇಟರ್ ಬೆಂಗಳೂರು ಯಾವ ರೀತಿಯಾಗಿ ವಿಶೇಷತೆಗಳನ್ನ ಒಳಗೊಂಡಿದೆ? ಬಿಬಿಎಂಪಿ ಅಲ್ಲ, ಗ್ರೇಟರ್ ಬೆಂಗಳೂರು ಆಗಲಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಹಣ ಮತ್ತು ಅಭಿವೃದ್ಧಿಯ ಹೊಣೆ ಇರುತ್ತೆ. ಬಿಡಿಎ ವ್ಯಾಪ್ತಿಯು ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಗೆ ಬರುತ್ತೆ. ಮುಂದುವರೆದಂತೆ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿರುವಂತಹ ಮತ್ತೊಂದು ಕಲ್ಪನೆ, ಜಿಬಿಎ ಅಡಿ ಬೆಂಗಳೂರು ವ್ಯಾಪ್ತಿ ಸುಮಾರು 1400 ಸ್ಕ್ವೇರ್ ಕಿಲೋಮೀಟರ್ ಆಗಲಿದೆ. ಸದ್ಯ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರೋದು 708 ಸ್ಕ್ವೇರ್ ಕಿಲೋಮೀಟರ್. ಜಿಬಿಎ ಕರಡು ಮಸೂದೆಯಲ್ಲಿ 400 ವಾರ್ಡ್ಗಳಿವೆ. ರಾಮನಗರ ಮತ್ತು ಕನಕಪುರವನ್ನ ಕೂಡ ಬೆಂಗಳೂರಿಗೆ ಸೇರಿಸಲು ಚಿಂತನೆಯನ್ನ ಮಾಡಲಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಏನೋ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಒಂದಷ್ಟು ಯೋಚನೆಗಳನ್ನ ಮಾಡಿಕೊಂಡಿದೆ. ಆದ್ರೆ ಈ ಒಂದು ಯೋಚನೆಗೆ, ಮಸೂದೆಗೆ ಯಾವ ರೀತಿಯಾಗಿ ವಿಪಕ್ಷಗಳು ಪ್ರತಿಕ್ರಿಯೆಯನ್ನ ಕೊಡುತ್ತವೆ ಅನ್ನೋ ಕುತೂಹಲ ಇದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಸಲಹೆಗೆ ಅನುಮೋದನೆ. ರಾಮನಗರ, ಮಾಗಡಿ, ಕನಕಪುರ, ದೇವನಹಳ್ಳಿ, ನೆಲಮಂಗಲ, ಆನೇಕಲ್, ಹೊಸಕೋಟೆ, ಹಾರೋಹಳ್ಳಿ ಜಿಬಿಎ ವ್ಯಾಪ್ತಿಗೆ ಬರಲಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಗೆ ಬರಲಿದೆ. ವಿವಿಧ ಹಂತಗಳಲ್ಲಿ ಅಧಿಕಾರ ವಿಕೇಂದ್ರೀಕರಣವಾಗಲಿದೆ. ಬೆಂಗಳೂರನ್ನ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿರುವಂತಹ ಡಿಕೆ ಶಿವಕುಮಾರ್ ಅವರು ಸಾಕಷ್ಟು ಹೊಸ ಹೊಸ ಆಲೋಚನೆಗಳನ್ನು ಮಾಡ್ತಿದ್ದಾರೆ. ಆ ಪೈಕಿ ಇದು ಕೂಡ ಒಂದು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ಸ್ ಅನ್ನ ಮಾಡಿಕೊಂಡಿದೆ. ಸಚಿವ ಸಂಪುಟದಲ್ಲೂ ಕೂಡ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ವಿಧಾನಸಭೆಯಲ್ಲಿ ಮಂಡನೆ ಮಾಡೋದಕ್ಕೆ ಬೇಕಾದಂತಹ ಪೂರ್ವ ತಯಾರಿಗಳು ಕೂಡ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಇದರ ಜೊತೆಗೆ ವಿಪಕ್ಷಗಳು ಇದನ್ನ ಹೇಗೆ ಸ್ವೀಕಾರ ಮಾಡುತ್ತವೆ ಅನ್ನೋ ಕುತೂಹಲ ಕೂಡ ಮನೆ ಮಾಡಿದೆ.
ಮಧುಶ್ರೀ, ಬೆಂಗಳೂರಿನ ಭವಿಷ್ಯದ ದೃಷ್ಟಿಯಿಂದ ಬಹುದೊಡ್ಡ ನಿರ್ಣಯವೊಂದನ್ನು ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಬಿಬಿಎಂಪಿಯ ಬದಲಾಗಿ the great Bengaluru authority ಸ್ಥಾಪನೆಗೆ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಅನುಮೋದನೆ ಸಿಕ್ಕಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಧೇಯಕವನ್ನ ಬಹುತೇಕ ನಾಳೆಯೇ ಮಂಡನೆ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದೆ ಬಿಬಿಎಂಪಿಯ ವ್ಯಾಪ್ತಿಯ ಬದಲಾಗಿ ಗ್ರೇಟ್ ಬೆಂಗಳೂರು ಅಥಾರಿಟಿಯನ್ನ ಸ್ಥಾಪನೆ ಮಾಡಲಾಗಿತ್ತೆ. ಮುಖ್ಯಮಂತ್ರಿ ಆಗಿರುವಂತಹವರೇ ಅದರ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಈಗ ಇರುವಂತಹ ಒಂದು ಕಮಿಷನ್ನ ಬದಲಾಗಿ 5ರಿಂದ 10 ಕಮಿಷನರ್ಗಳನ್ನ ನೇಮಕ ಮಾಡುವಂತಹ ಅವಕಾಶವನ್ನ, ಆ ಒಂದು ಪ್ರಸ್ತಾವನೆಯನ್ನ ಗ್ರೇಟ್ ಬೆಂಗಳೂರು ಅಥಾರಿಟಿಯ ವ್ಯಾಪ್ತಿಯಲ್ಲಿ ತರಲಾಗಿದೆ. ಜೊತೆಗೆ ಈಗ ಇರುವಂತಹ ಬೆಂಗಳೂರಿನ ವ್ಯಾಪ್ತಿಯು ಕೂಡ ಮತ್ತಷ್ಟು ವಿಸ್ತಾರ ಆಗಲಿದೆ. ಸದ್ಯ ಇರುವಂತಹ ವಾರ್ಡ್ಗಳು 198ರಿಂದ 225ರಷ್ಟು ವಾರ್ಡ್ಗಳಿದಾವೆ. ಅದು 400 ಸಂಖ್ಯೆಯಷ್ಟು ವಾರ್ಡ್ಗಳ ಡಬಲ್ ಆಗುತ್ತೆ. ಇದರ ಜೊತೆಗೆ ಈಗ ಇರುವಂತಹ ಕೆಂಗೇರಿ ಇರ್ಬೋದು, ನೆಲಮಂಗಲ, ಜೊತೆಗೆ ದೇವನಹಳ್ಳಿ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಭಾಗದ ಒಂದಷ್ಟು ಭಾಗಗಳು, ಆನೇಕಲ್ಲು, ರಾಮನಗರ, ಕನಕಪುರ ಸೇರಿದಂತೆ ಮಾಗಡಿ ಕೂಡ ಸೇರಿದಂತೆ ಒಂದಷ್ಟು ಗ್ರಾಮಾಂತರ ಜಿಲ್ಲೆಯ ಭಾಗಗಳನ್ನು ಕೂಡ ಗ್ರೇಟ್ ಬೆಂಗಳೂರು ಅಥಾರಿಟಿಯ ವ್ಯಾಪ್ತಿಯ ಒಳಗಡೆನೆ ತರಬೇಕು ಅನ್ನುವಂತಹ ಚಿಂತನೆ ಇದೀಗ ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವಂತಹ ಈ ವರದಿಯ ಅನುಷ್ಠಾನ ಮಾಡ್ತಾ ಹೋದ್ರೆ ಸುಮಾರು 1400ರಷ್ಟು ಸ್ಕ್ವೇರ್ ಕಿಲೋಮೀಟರ್ನಷ್ಟು ಬೆಂಗಳೂರಿನ ವ್ಯಾಪ್ತಿ ಹಿರಿದಾಗುತ್ತೆ. ಇದರ ಜೊತೆಗೆ BDA ಇರ್ಬೋದು ಮತ್ತು BBMP ಇರ್ಬೋದು, ಜೊತೆಗೆ ಜಲಮಂಡಲಿ ಇರ್ಬೋದು, ಬೆಸ್ಕಾಂ ಇರ್ಬೋದು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಗ್ರೇಟ್ ಬೆಂಗಳೂರು ಅಥಾರಿಟಿಯನ್ನ ರಚನೆ ಮಾಡುವ ಮೂಲಕ ಈ ಎಲ್ಲ ಅಥಾರಿಟಿಯ ವ್ಯಾಪ್ತಿಯ ಒಳಗಡೆಯೇ ತರಬೇಕು ಅನ್ನುವಂತಹ ಒಂದು ನಿರ್ಣಯವನ್ನ ಕೈಗೊಳ್ಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ವಿಧೇಯಕವನ್ನು ಕೂಡ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ DK Shivakumar ಅವರು ನಾಳೆಯೇ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ.
ಓಕೆ,
ಕೇವಲ ವಿರೋಧ ಪಕ್ಷಗಳು ಮಾತ್ರವಲ್ಲ, ಆಡಳಿತ ಪಕ್ಷದ ಸದಸ್ಯರ ಸಲಹೆ ಏನಾಗಿರುತ್ತೆ ಅನ್ನುವಂಥದ್ದು ಕೂಡ ಇದೀಗ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮ ಮಾಹಿತಿಗಾಗಿ.